ವೀಕ್ಷಕರೆಲ್ಲರಿಗೂ ಸಾಪ್ತಾಹಿಕ ಭವಿಷ್ಯವಾಣಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ಏಪ್ರಿಲ್ ತಿಂಗಳ ಕೊನೆಯ ವಾರ ಲಕ್ಷ್ಮೀ ನಾರಾಯಣ ಯೋಗವು ಪ್ರಭಾವಶಾಲಿ ಆಗಿರುವುದು. ಏಪ್ರಿಲ್ ಕೊನೆಯ ವಾರದಲ್ಲಿ ಲಕ್ಷ್ಮೀ ನಾರಾಯಣ ಯೋಗವು ಜನರಿಗೆ ಬಂಪರ್ ಲಾಭವನ್ನು ನೀಡಲಿದೆ. ಏಪ್ರಿಲ್ ಇಪ್ಪತ್ತೆಂಟರಿಂದ ಮೇ ನಾಲ್ಕರವರೆಗಿನ ಸಿಂಹ ರಾಶಿಯವರ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಈ ವಾರ ಸಿಂಹ ರಾಶಿಯವರ ಫಲಾಫಲಗಳೇನು, ಗ್ರಹಗತಿಗಳು ಹೇಗಿರಲಿವೆ, ಕೌಟುಂಬಿಕ, ಸಾಮಾಜಿಕ ಜೀವನ ಹಾಗೂ ವ್ಯಾಪಾರ ವಹಿವಾಟು ಹೇಗೆ ನಡೆಯಲಿದೆ, ಅಲ್ಲದೆ ಯಾವೆಲ್ಲ ಸಮಸ್ಯೆಗಳು ನಿಮ್ಮನ್ನು ಈ ಸಾಪ್ತಾಹಿಕದಲ್ಲಿ ಕಾಡಲಿವೆ, ಅವುಗಳಿಗೆ ಪರಿಹಾರಗಳೇನು ಎಂಬುದನ್ನು ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಾಗಿ ಪಕ್ಕದ ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ.
ವಂಶ ಪಾರಂಪರ್ಯ ಜ್ಯೋತಿಷ್ಯರು, ನಂಬರ್ ಒನ್ ವಶೀಕರಣ ಸ್ಪೆಷಲಿಸ್ಟ್, ವಿದ್ಯೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆ, ವ್ಯಾಪಾರ, ಆರೋಗ್ಯ ಸಮಸ್ಯೆಗಳಿಗೆ ಫೋನಿನ ಮೂಲಕ ಪರಿಹಾರ. ಇಂದೇ ಕರೆ ಮಾಡಿ.
ಸ್ನೇಹಿತರೆ, ಪ್ರಕೃತಿ ನಿಮಗೆ ಆತ್ಮವಿಶ್ವಾಸ ಮತ್ತು ತೀಕ್ಷ್ಣ ಮನಸ್ಸನ್ನು ಆಶೀರ್ವದಿಸಿದೆ ಎಂಬುದು ಎಲ್ಲರಿಗೂ ತಿಳಿದಿದೆ. ಅಂತಹ ಪರಿಸ್ಥಿತಿಯಲ್ಲಿ ಇದನ್ನು ಗೌರವಿಸಿ ಅದನ್ನು ಸಂಪೂರ್ಣವಾಗಿ ಬಳಸಿಕೊಳ್ಳಲು ನಿಮಗೆ ಸೂಚಿಸಲಾಗುತ್ತದೆ. ಇದಕ್ಕಾಗಿ ನಿಮ್ಮ ಉಳಿದ ಸಮಯವನ್ನು ವ್ಯರ್ಥ ಮಾಡದೆ ಕೆಲವು ಉತ್ಪಾದಕ ಕೆಲಸವನ್ನು ಮಾಡಲು ಪ್ರಯತ್ನಿಸಿ. ಚಂದ್ರ ರಾಶಿಗೆ ಸಂಬಂಧಿಸಿದಂತೆ ಗುರು ಹತ್ತನೇ ಮನೆಯಲ್ಲಿರುವುದರಿಂದ ನಮ್ಮ ಮೂಲಕ ಗಳಿಸಲಾಗಿರುವ ಹಣಕಾಸು ಮಾತ್ರ ಜೀವನದ ಕೆಟ್ಟ ಕಾಲದಲ್ಲಿ ನಮ್ಮ ಕೆಲಸಕ್ಕೆ ಬರುತ್ತದೆ ಎಂಬುದನ್ನು ಈ ವಾರ ನೀವು ಅರ್ಥ ಮಾಡಿಕೊಳ್ಳುವ ಅಗತ್ಯವಿದೆ. ಆದ್ದರಿಂದ ಈ ವಾರದ ಆರಂಭದಿಂದ ನೀವು ಉತ್ತಮ ಯೋಜನೆಯನ್ನು ರೂಪಿಸಬೇಕಾಗುತ್ತದೆ. ಹಣವನ್ನು ಉಳಿಸಲು ಸರಿಯಾದ ಕಾರ್ಯತಂತ್ರವನ್ನು ಅಳವಡಿಸಿಕೊಳ್ಳಬೇಕು. ಕೆಲಸ ಮಾಡುವಾಗ ನೀವು ಅನೇಕ ಸಮಸ್ಯೆಗಳನ್ನು ಸಹ ಎದುರಿಸಬೇಕಾಗುತ್ತದೆ ಎಂದು ನಿರೀಕ್ಷಿಸಲಾಗಿದೆ. ಈ ವಾರ ನಿಮ್ಮ ಹಳೆಯ ಸ್ನೇಹಿತರಿಗೆ ಅಥವಾ ನಿಮ್ಮ ಕೂಟದಲ್ಲಿ ಆಪ್ತರಿಗೆ ನೀವು ಪಾರ್ಟಿ ನೀಡಬಹುದು. ಏಕೆಂದರೆ ಈ ಸಮಯದಲ್ಲಿ ನೀವು ಹೆಚ್ಚುವರಿ ಶಕ್ತಿಯನ್ನು ಹೊಂದಿರುತ್ತೀರಿ, ಅದು ಪಾರ್ಟಿ ಆಯೋಜಿಸಲು ನಿಮ್ಮನ್ನು ಪ್ರೇರೇಪಿಸುತ್ತದೆ. ಈ ರೀತಿ ಏನನ್ನು ಮಾಡುವ ಮೊದಲು ನೀವು ನಿಮ್ಮ ಮನೆಯ ಜನರೊಂದಿಗೆ ಸಮಾಲೋಚಿಸಬೇಕು. ಕೆಲಸದ ಸ್ಥಳದಲ್ಲಿ ಈ ವಾರ ಇತರರೊಂದಿಗೆ ಭಿನ್ನಾಭಿಪ್ರಾಯಗಳನ್ನು ಹೊಂದಿರುತ್ತೀರಿ. ಅದು ನಿಧಾನವಾಗಿ ಇನ್ನಷ್ಟು ಹೆಚ್ಚಾಗಬಹುದು. ಇದರಿಂದಾಗಿ ನಿಮ್ಮ ಉನ್ನತ ಸ್ಥಾನದಲ್ಲಿ ಕುಸಿತ ಉಂಟಾಗುತ್ತದೆ. ಇದರ ನೇರ ಪರಿಣಾಮವನ್ನು ನಿಮ್ಮ ವೃತ್ತಿ ಜೀವನದಲ್ಲಿ ಕಾಣಲಾಗುತ್ತದೆ. ಈ ವಾರ ನೀವು ಅನೇಕ ವಿಷಯಗಳನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ಸ್ವಲ್ಪ ತೊಂದರೆ ಅನುಭವಿಸಬಹುದು ಮತ್ತು ಮತ್ತು ಅವುಗಳನ್ನು ಅರ್ಥ ಮಾಡಿಕೊಳ್ಳಲು ಯಾವುದೇ ಹಿರಿಯರಿಂದ ಅಥವಾ ನಿಮ್ಮ ಶಿಕ್ಷಕರಿಂದ ಸಹಾಯ ಪಡೆಯಲು ನೀವು ಸ್ವಲ್ಪ ಹಿಂಜರಿಕೆಯನ್ನು ಅನುಭವಿಸುವಿರಿ. ಆದಾಗ್ಯೂ ನಿಮ್ಮ ಸ್ವಭಾವವನ್ನು ಬದಲಾಯಿಸಿ ಸಂಕೋಚ ಪಡದೆ ನೀವು ಅವರಿಂದ ಸಹಾಯ ಪಡೆಯಬೇಕಾಗುತ್ತದೆ. ಈ ವಾರ ಶುಕ್ರ ಮತ್ತು ಬುಧ ನಿಮ್ಮ ಒಂಬತ್ತನೆಯ ವಿಸ್ತರಣೆ, ಸತ್ಯ ಮತ್ತು ಉನ್ನತ ಚಿಂತನೆಯಲ್ಲಿ ಜೊತೆಗೂಡುತ್ತಿದ್ದಾರೆ. ನಿಮ್ಮ ಸಾಮಾನ್ಯ ಮಿತಿಗಳನ್ನು ಮೀರಿದ ಗುರಿಯನ್ನು ಸಾಧಿಸಲು ನಿಮ್ಮನ್ನು ಪ್ರೇರೇಪಿಸುತ್ತಿದ್ದಾರೆ. ಇದು ಪ್ರಯಾಣಿಸಲು, ಕೋರ್ಸ್ಗೆ ದಾಖಲಾಗಲು, ವಿದೇಶದಲ್ಲಿ ಕಲ್ಪನೆಯನ್ನು ಮಾಡಲು ಅಥವಾ ನಿಮ್ಮ ಸಾಮಾನ್ಯ ವಲಯದ ಹೊರಗಿನ ಯಾರೊಂದಿಗಾದರೂ ಆಳವಾದ ತಾತ್ವಿಕ ಸಂಭಾಷಣೆಯನ್ನು ಹೊಂದಲು ಬಯಕೆಯಾಗಿರಲಿ, ನೀವು ಸ್ಫೂರ್ತಿಗಾಗಿ ಹಸಿದಿರುವಿರಿ. ನೀವು ಬ್ಲಾಗ್ ಪೋಸ್ಟ್, ಪಾಡ್ಕ್ಯಾಸ್ಟ್ ಅಥವಾ ಪಿಕ್ನಲ್ಲಿ ಕುಳಿತಿದ್ದರೆ ಈಗ ಅದಕ್ಕೆ ಹೋಗಲು ಸಮಯ.
ನಿಮ್ಮ ಏಳನೇ ಮನೆಯಲ್ಲಿ ಪ್ಲೂಟೋ ಹಿಮ್ಮೆಟ್ಟುವಿಕೆಯು ಪಾಲುದಾರಿಕೆಗಳು, ಪ್ರಣಯ ಅಥವಾ ವೃತ್ತಿಪರತೆಯಲ್ಲಿ ಸ್ವಲ್ಪ ಒತ್ತಡವನ್ನು ಉಂಟುಮಾಡಬಹುದು ಎಂದು ತಿಳಿದಿರಲಿ. ಹಳೆಯ ಡೈನಾಮಿಕ್ಸ್ ಮತ್ತೆ ಕಾಣಿಸಿಕೊಳ್ಳಬಹುದು, ವಿಶೇಷವಾಗಿ ಯಾರಾದರೂ ನಿಯಂತ್ರಣಕ್ಕೆ ಅಂಟಿಕೊಂಡರೆ. ಪ್ರಾಮಾಣಿಕವಾಗಿರಿ, ಆದರೆ ಭಾವನಾತ್ಮಕ ಹೂಳುನೆಲಕ್ಕೆ ಎಳೆಯಬೇಡಿ. ಹೊಸ ವ್ಯಾಪಾರ, ಉದ್ಯೋಗ ಬೇಟೆ ಅಥವಾ ಜಗತ್ತಿನಲ್ಲಿ ನೀವು ಹೇಗೆ ತೋರಿಸುತ್ತೀರಿ ಎಂಬುದರ ಮರುಬ್ರಾಂಡಿಂಗ್ ಅನ್ನು ಪ್ರಾರಂಭಿಸಲು ಇದು ನಿಮ್ಮ ಕಾಸ್ಮಿಕ್ ಅನುಮತಿ ಸ್ಲಿಪ್ ಆಗಿದೆ. ನೀವು ಈಗ ನೆಡುವ ಯಾವುದೇ ಬೀಜಗಳು ಸಾರ್ವಜನಿಕ ಮನ್ನಣೆಗೆ ಕಾರಣವಾಗಬಹುದು ಅಥವಾ ಮುಂದಿನ ತಿಂಗಳುಗಳಲ್ಲಿ ದೊಡ್ಡ ಆತ್ಮವಿಶ್ವಾಸವನ್ನು ಹೆಚ್ಚಿಸಬಹುದು. ಮಂಗಳ ಗ್ರಹವು ನಿಮ್ಮ ಮೊದಲ ಗುರುತಿನ ಮನೆಯನ್ನು ಶಕ್ತಿಯುತಗೊಳಿಸುವುದರೊಂದಿಗೆ ನೀವು ಧೈರ್ಯಶಾಲಿ, ತೀಕ್ಷ್ಣ ಮತ್ತು ಹೆಚ್ಚು ಅಸಮ್ಮತಿಯಿಲ್ಲದಂತೆ ಕಾಣುತ್ತೀರಿ. ಆ ತೀವ್ರವಾದ ಮಂಗಳದ ಬೆಂಕಿಯಿಂದ ಇತರರನ್ನು ಬುಲ್ಡೋಜ್ ಮಾಡದಿರಲು ಜಾಗರೂಕರಾಗಿರಿ. ಲಿಯೋವನ್ನು ಮುನ್ನಡೆಸುವುದು ಒಂದು ವಿಷಯ, ಸ್ಟೀಮ್ ರೋಲ್ ಮಾಡುವುದು ಇನ್ನೊಂದು. ಅದು ಹೇಳುವುದಾದರೆ, ಶಕ್ತಿಯ ಚಲನೆಯನ್ನು ಮಾಡಲು ಹಸಿರು ದೀಪಕ್ಕಾಗಿ ನೀವು ಕಾಯುತ್ತಿದ್ದರೆ ಇದನ್ನು ನಿಮ್ಮ ಸಂಕೇತವೆಂದು ಪರಿಗಣಿಸಿ. ಧೈರ್ಯವಾಗಿರಿ, ಧೈರ್ಯಶಾಲಿಯಾಗಿರಿ. ತೆರೆಮರೆಯಲ್ಲಿ ನಿಮ್ಮ ಬದ್ಧ ಸಂಬಂಧಗಳ ಮನೆಯಲ್ಲಿ ಪ್ಲೂಟೋದ ನಿಧಾನಗತಿಯ ಹಿಮ್ಮುಖ ಚಲನೆಯು ಸಮತೋಲನದ ಅಗತ್ಯವಿರುವ ಸ್ಥಳವನ್ನು ಬಹಿರಂಗಪಡಿಸುವುದನ್ನು ಮುಂದುವರೆಸುತ್ತಿದೆ. ಅದು ನಿಮ್ಮ ಪ್ರಣಯ ಪಾಲುದಾರರಾಗಿರಲಿ, ವ್ಯಾಪಾರ ಮಿತ್ರರಾಗಿರಲಿ ಅಥವಾ ಆಪ್ತ ಸ್ನೇಹಿತರಾಗಿರಲಿ, ನೀವು ಬೆಳೆದಿರುವ ನಿಮ್ಮ ಆವೃತ್ತಿಯನ್ನು ಯಾರಾದರೂ ಪ್ರತಿಬಿಂಬಿಸುತ್ತಿರಬಹುದು. ಈ ಸಾಕ್ಷಾತ್ಕಾರಗಳನ್ನು ವಿರೋಧಿಸುವ ಬದಲು ಕುತೂಹಲದಿಂದಿರಿ. ನಿಮ್ಮ ಹಂಚಿಕೊಂಡ ಗುರಿಗಳು ಇನ್ನೂ ಜೋಡಿಸಲ್ಪಟ್ಟಿವೆಯೇ? ನಿಮ್ಮ ಸ್ವಾತಂತ್ರ್ಯದ ಪ್ರಜ್ಞೆಯು ಬಾಕ್ಸಡ್ ಅನ್ನು ಅನುಭವಿಸಲು ಪ್ರಾರಂಭಿಸಿದರೆ ಇದು ವಿಶೇಷವಾಗಿ ಸತ್ಯವಾಗಿದೆ. ನಿಮ್ಮ ಬೆಳವಣಿಗೆಯು ನಿಮ್ಮ ಬಂಧಗಳಿಗೆ ಬೆದರಿಕೆ ಹಾಕಬೇಕಾಗಿಲ್ಲ. ಲಿಯೋ ಇದು ಅವುಗಳನ್ನು ಸುಂದರವಾದ, ಹೆಚ್ಚು ಸಶಕ್ತ ರೀತಿಯಲ್ಲಿ ಮರು ವ್ಯಾಖ್ಯಾನಿಸಬಹುದು. ಇನ್ನು ಕೊನೆಯದಾಗಿ ಮಾಡಿಕೊಳ್ಳಬೇಕಾದ ಉಪಾಯಗಳ ಕುರಿತು ನೋಡುವುದಾದರೆ, ಓಂ ಭಾಸ್ಕರಾಯ ನಮಃ ಎಂದು ಪ್ರತಿದಿನ ಇಪ್ಪತ್ತೊಂದು ಬಾರಿ ಜಪಿಸಿ. ವೀಕ್ಷಕರೇ, ಇದಾಗಿತ್ತು ಸಿಂಹ ರಾಶಿಯ ಜಾತಕದವರ ಏಪ್ರಿಲ್ ಇಪ್ಪತ್ತೆಂಟರಿಂದ ಮೇ ನಾಲ್ಕರವರೆಗಿನ ಫಲದ ಮಾಹಿತಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.